ಹಾಯ್ ಫ್ರೆಂಡ್ಸ್, ಈಗ ನೋಡ್ತಾ ಇರೋದು ಇದು ಸೀಹಳ್ಳಿ ಹುಚ್ಚಮ್ಮನ ಜಾತ್ರೆ. ಸೊ ಈಗ ಫುಲ್ ಜಾತ್ರೆದು ವೀಡಿಯೋ ಮಾಡಿರ್ತೀನಿ. ಸೊ ಆಲ್ರೆಡಿ ವೀಡಿಯೋಗಳು ಅಪ್ಲೋಡ್ ಮಾಡಿದ್ದೀನಿ. ಯಾರಾದರೂ ಬರೋಕ್ಕಾಗಿಲ್ಲ ಜಾತ್ರೆಗೆ ಅಂದರೆ ಈ ವಿಡಿಯೋ ಮುಖಾಂತರ ನೋಡ್ಬೋದು. ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ವಿಡಿಯೋ ಇಷ್ಟ ಲೈಕ್ ಮಾಡಿ, ವಿಡಿಯೋ ಕೊನೆವರೆಗೂ ನೋಡಿ ಸ್ನೇಹಿತರೆ. ಈಗ ವಿಡಿಯೋ ಮಾಡ್ತಿದ್ದೀನಿ. ತುಂಬ ಒಳ್ಳೊಳ್ಳೆ ಪೇರ್ಗಳು ಬಂದಿದ್ದಾವೆ. ಆಲ್ರೆಡಿ ತುಂಬ ವೀಡಿಯೋ ಅಪ್ಲೋಡ್ ಮಾಡಿರ್ತೀನಿ. ಯಾರು ನೋಡಿಲ್ಲ ಆ ವೀಡಿಯೋಸ್ನ ಅಂದರೆ ವಿಡಿಯೋಲಾಗಿ ನೋಡಿ, ಯೂಟ್ಯೂಬ್ ಓಪನ್ ಮಾಡಿ ನೋಡಿ, ಅದರಲ್ಲಿರುತ್ತೆ. ನೋಡ್ಬೋದು. ಈ ಜಾತ್ರೆಯಲ್ಲಿ ಅತಿ ಹೆಚ್ಚು ಕಡಸುಗಳೇ ಸೇರೋದು, ಅಂದರೆ ಹೆಣ್ಣು ಕಡಸುಗಳು. ಅಣ್ಣ ನಿಮ್ಮ ಹೆಸರು?
ವೀರೇಶ್.
ವೀರೇಶ್. ಯಾವೂರಣ್ಣ?
ತಿರ್ಗೋಲ್ ಪಕ್ಕ ಕೊದನ್ಕೊಪ್ಪ.
ಅಣ್ಣ ಇವು ನಿಮ್ಮ ಕಡಸು ಎಷ್ಟಲ್ಲ?
ಒಂದೊಂದು ಸಲ ಇರುತ್ತೆ.
ಹಾಲಲ್ಲಿ.
ಹಾಲಲ್ಲ.
ಬೆಲೆ ಏನು ಹೇಳ್ತಿದ್ರೆ?
ಅಣ್ಣ ಒಂದು ನಲ್ವತ್ತು ಅಣ್ಣ.
ಒಂದು ನಲ್ವತ್ತು. ಇವಿಲ್ಲಿ ಕಾಂಪಿಟೇಷನ್ಗೆ ಬಂದಿರೋದಾ ಅಥವಾ ಸೇಲ್ಗ?
ಸುಮ್ಮನೆ ಜಾತ್ರೆಗೆ ಶೋಕಿ.
ಸುಮ್ಮ ಜಾತ್ರೆ ಮಾಡೋಕ್ಕೆ. ಅಂದರೆ ಸೇಲಿಗೆ ಬಂದರೆ ಕೊಡ್ತೀರಿ, ಕಾಂಪಿಟೇಷನ್ಗೆ ಏನಾದ್ರು ಬಿಡ್ತೀರಾ ಈಗ ಸಲ?
ಹಾಂ, ಸೇಲು ಬಂದರೆ ಕೊಡ್ತೀವಿ. ಹಾಂ, ಬಿಡ್ತೀವಿ ಅಣ್ಣ.
ಅಂದರೆ ಅವಕ್ಕೆ ಮೇವೇನೇನು ಕೊಡ್ತೀರಿ?
ಮಾಮೂಲಿ ಒಣಹುಲ್ಲು ತಿಂಡಿ,
ಒಣಹುಲ್ಲು ತಿಂಡಿ. ಹಾಗೆ ಸ್ವಲ್ಪ ಮೇಲೆ ಎತ್ತಿದು.
ಮೇವು ಕೊಡು, ನಾನು ಹೇಳ್ತೀನಿ ಬಾಪಾಜಿ.
ಮೇವೇನೇನು ಕೊಡ್ತೀರಣ್ಣ?
ಮೇವು ಹುಳ್ಳಿ ನುಚ್ಚು, ಹತ್ತಿ ಬೀಜ, ಇದು ರವೆ ಬೂಸ, ಎಲೆ ಬೂಸ
ಹುಳಿ ನುಚ್ಚು ಇವೆಲ್ಲ ಮಿಕ್ಸ್ ಮಾಡಿ ಕೊಡ್ತೀರಿ.
ಎಲ್ಲ ಮಿಕ್ಸ್ ಮಾಡ್ಕೊಡ್ತೀವಿ.
ಅಂದರೆ ಮೇವಲ್ಲಿ ಹುಲ್ಲು ಯಾವುದು ಕೊಡ್ತೀರಿ?
ಯಾವುದು ನೆಲಹುಲ್ಲು,
ನೆಲ್ಲುಲ್ಲು ಮತ್ತು ರಾಗಿ ಹುಲ್ಲೇನು ಕೊಡಲ್ಲ?
ರಾಗಿ ಹುಲ್ಲು ಕೊಡಲ್ಲ ನಾವು,
ಮಾಮೂಲಿ ಜೋಮೆ, ಜೋಳ, ಮೋತಿ ಜೋಳ.
ಜೋಳ ಹಾಕ್ತೀವಿ.
ಬೆಲೆ ಅಣ್ಣ ಇವು?
ಬೆಲೆ ಇವು ಒಂದು ಲಕ್ಷದ ನಲ್ವತ್ತು ಸಾವಿರ.
ಒಂದು ನಾಲ್ಕು ನಲ್ವತ್ತು. ಈಗ ವ್ಯಾಪಾರ ಏನು ಹೇಳ್ತೀರಿ?
ಈಗ ವ್ಯಾಪಾರ ಒಂದು ಐವತ್ತು ಹೇಳ್ತಾ ಇದ್ದೀನಿ.
ಒಂದು ಐವತ್ತು. ಇವು ಬೇರೆ ಎಲ್ಲಾರು ಕಾಂಪಿಟೇಷನ್ ಮಾಡಿದಿರಾ?
ಹಾಂ,
ಬೇರೆ ಎಲ್ಲಾರು ಕಾಂಪಿಟೇಷನ್ ಮಾಡಿದಿರಾ?
ಕಾಂಡ ನಾಳೆ ಪ್ರೈಸ್ ಐತೆ.
ಅಲ್ಲ, ಬೇರೆ ಕಡೆ ಎಲ್ಲಾರು ಕಾಂಪಿಟೇಷನ್ ಬಿಟ್ಟಿದ್ದೀರಾ ಅಂತ?
ಹಾಂ, ಬಿಟ್ಟಿದ್ದು ಬೇಬಿಗೆ ಬಿಟ್ಟಿದ್ದು.
ಬೇಬಿಲಿ ಬಿಟ್ಟಿದ್ರಿ. ಅಲ್ಲಿ ಏನು ಪ್ರೈಸ್ ಆಯಿತು?
ಪ್ರೈಸ್ ಏನಿಲ್ಲ, ಚಿನ್ನ ಕೊಟ್ಟರು ಅಲ್ಲಿ.
ಚಿನ್ನ ಆಯಿತು.
ಹಾಂ, ಅವನೇ ನಂಬರ್ ಇಲ್ಲ, ಮಂದಿನ ನಂಬರ್ ಇಲ್ಲ ನನ್ನ ಹತ್ರ.
ಅಣ್ಣ ಈ ದನಗಳು ಎಷ್ಟಲ್ಲವೆ?
ಆರಲ್ಲು.
ಆರಲ್ಲು. ಏನು ಬೆಲೆ ಅಣ್ಣ ಇವು?
ಇವು ಒಂದು ಎಂಬತ್ತು.
ಒಂದು ಎಂಬತ್ತು. ಅಣ್ಣ ಇವು ಕಾಂಪಿಟೇಷನ್ಗೆ ಅಥವಾ ಮಾರಕ್ಕೆ ಬಂದಿರೋದ?
ಇದು ಕಾಮ ಗೇಯಿಗೆ ತಂದಿದ್ದೀನಿ, ಸೋಕಿನೂ ಮಾಡ್ತೀನಿ, ಗೇಯಿಗೂ ಗೇಯ್ತೀವಿ, ಕೆಲ್ಸಕ್ಕೆ ಹೋಗಿ.
ಶೋಕಿಗೆ ಹೋಯ್ತವೆ, ಕೆಲ್ಸಕ್ಕೆ ಹೋಯ್ತವೆ. ಅಂದರೆ ಇವಕ್ಕೆ ಏನೇನು ಮೇವು ಕೊಡ್ತೀರಾ?
ಇವಕ್ಕೆ ಮಾಮೂಲಿ ಹತ್ತಿ ಬೀಜ, ಹುಳ್ಳಿ ನುಚ್ಚು, ರವೆ ಬೂಸ, ಎಲೆ ಬೂಸ, ಅಲ್ಜೋಳದ ನುಚ್ಚು,
ಆಮೇಲೆ ಹುಲ್ಲು?
ಹುಲ್ಲು ನೆಲುಲ್ಲು ನೆಲುಲ್ಲು.
ನೆಲ್ಲೂರು ಅಷ್ಟೆ. ಇವತ್ತಲ್ಲಿ ಏನೇನು ಕೆಲಸ ಮಾಡ್ತೀರಾ ನೀವು?
ನಾವು ಗಾಡಿ ಹೊಡಿತೀವಿ, ಎತ್ತಿನ ಗಾಡಿ ಹೊಡಿತೀವಿ, ಗದ್ದೆ ಉಳ್ತೀವಿ, ಉಳುವ ಕೆಲಸ ಏನಾದ ವ್ಯವಸಾಯದ ಕೆಲಸ ಏನಾದ ಎಲ್ಲನೂ ಮಾಡ್ತೀವಿ.
ಉಳುಮೆ ಕೆಲಸ ಎಲ್ಲ ಮಾಡ್ತೀವಿ, ಎಲ್ಲ ಮಾಡ್ತೀವಿ. ಆಮೇಲೆ ಏನು ಬೆಲೆಗೆ ತಂದಿರೋದು ನೀವು ಇದು?
ಇವು ತಂದಿರೋದು ನಾವು ಒಂದು ಇಪ್ಪತ್ತು.
ಒಂದು ಇಪ್ಪತ್ತು.
ಅಣ್ಣ ದೂರದಲ್ಲಿ ಹಿಂಗೆ ಅಳ್ಳಾಡ್ತಾ ಇದು ಮಾಡ್ತದೆ ದೂರದಲ್ಲೇ ಇರ್ತಾರೆ.
ಅಣ್ಣ ಇವ್ಯಾರವ ಇವು ನಿಮ್ಮವ? ಬನ್ನಿ ಬನ್ನಿ ಅಣ್ಣ. ಇವು ಎಷ್ಟೆಲ್ಲ ಇವು?
ಅಣ್ಣ ಎರಡಲ್ಲ ಅಣ್ಣ.
ಎರಡಲ್ಲ. ಬೆಲೆ ಏನಾಗವೆ?
ಅಣ್ಣ ಒಂದೂವರೆ.
ಒಂದೂವರೆ. ಇವಕ್ಕೆ ಮೇವೆಲ್ಲ ಏನೇನು ಕೊಡ್ತೀರಾ?
ಮಾಮೂಲಿ ಹಿಂಡಿ, ಹತ್ತಿ ಬೀಜ, ರವೆ ಬೂಸ, ಎಲೆ ಬೂಸ,
ಆಮೇಲೆ ಮೇವು ಹುಲ್ಲು ಒಣಹುಲ್ಲು ಅಷ್ಟೇ.
ಒಣಹುಲ್ಲು ಒಣಹುಲ್ಲು ಅಳ್ಜೋಳ.
ಅಂದರೆ ಇವು ಇಲ್ಲಿ ಸೇಲಿಗೆ ಬಂದಿರೋದಾ ಅಥವಾ ಕಾಂಪಿಟೇಷನ್ಗೆ?
ಅಣ್ಣ ಕಾಂಪಿಟೇಷನ್.
ಕಾಂಪಿಟೇಷನ್ಗೆ. ಅಂದರೆ ಇವ್ರಲ್ಲಿ ನೀವು ಕೆಲಸ ಮಾಡ್ತೀರಾ ಅಥವಾ ಸುಮ್ಮನೆ ಶೋಕಿಗೆ ಸಾಕಿದ್ದೀರಾ ನೀವು?
ಇಲ್ಲ, ಕೆಲಸನೂ ಮಾಡ್ತೀವಿ, ಸೋಕಿಗೆ ಮಾಡ್ತೀವಿ, ಎರಡಕ್ಕೂ ಮಾಡ್ತೀವಿ.
ಎರಡಕ್ಕೂ. ಅಂದರೆ ಈಗ ನೀವು ವ್ಯಾಪಾರ ಏನು ಹೇಳ್ತಿದ್ದೀರಾ?
ಅಣ್ಣ ನಾವು ಒಂದು ಐವತ್ತು ಹೇಳ್ತೀವಿ.
ಒಂದು ಐವತ್ತು. ನೋಡಿ ಸ್ನೇಹಿತರೆ, ಈ ಥರ ಕರುಗಳು ಕೂಡ ಸಿಗ್ತವೆ ಇಲ್ಲಿ. ಬಟ್ ಅತಿ ಹೆಚ್ಚು ಬರೋದಂದರೆ ಹೆಣ್ಣು ಕರುಗಳು, ಹೆಣ್ಣು ಹಸುಗಳೇ ಜಾಸ್ತಿ ಇಲ್ಲಿ. ಇವಕ್ಕೆ ಜಾಸ್ತಿ ಇಂಪಾರ್ಟೆನ್ಸ್ ಕೊಡ್ತಾರೆ ಇಲ್ಲಿ. ತುಂಬ ಚಾಂಪಿಯನ್ ಅನ್ನುವಂಥ ಹೆಣ್ಣು ಹಸುಗಳು ಬರ್ತವೆ ಇಲ್ಲಿ. ನೋಡ್ಬೋದು, ಇವು ಕೂಡ ಹೆಣ್ಣು ಹಸು ಅನ್ಸುತ್ತೆ, ಇವು ಹೆಣ್ಣು ಹಸುನೇ.
ಏ ಮಾತಾಡಿ.
ತಾತ ನಿಮ್ಮ ಹೆಸ್ರೇನು?
ತಳಗೋದಿ ಬೋರೇಗೌಡರು.
ತಳಗೋದಿ ಬರೇಗೌಡರು.
ಹ್ಞೂ,
ನೀವು ಹಸುಗಳು ಎಷ್ಟಲ್ಲವೆ ಇವು?
ಇವು ಎರಡಲ್ಲ ಸರ್.
ಎರಡಲ್ಲು.
ಹ್ಞೂ, ಬೆಲೆ ಇವು ಒಂದು ಅರವತ್ತ.
ಬೆಲೆ ಏನು ಹೇಳ್ತಿದ್ರಿ? ಒಂದು ಅರುವತ್ತು. ಇವಿಲ್ಲಿ ಕಾಂಪಿಟೇಷನ್ಗೆ ಬಂದಿರೋದಾ ಅಥವಾ ಮಾರಕ್ಕೆ ಬಂದಿದ್ದೀರಾ?
ಬಂದರೆ ಮಾರ್ತೀವಿ, ಬರ್ದಿದ್ರೆ ಇಲ್ಲಿ ಏನು ಸೆಲೆಕ್ಷನ್ ಆಯ್ತಾ ನೋಡ್ಕೊಂಡು
ಕಾಂಪಿಟೇಷನ್ ಅಂತ ಹೇಳಿ.
ಕಾಂಪಿಟೇಷನ್ ಮುಗಿಸ್ಕೊ ಹೋಗ್ತೀರಾ, ಪ್ರೈಸ್ ಬಿಡ್ತೀರಿ.
ಬಂದಿರೋದು. ಹಾಂ,
ಇವು ಬೇರೆ ಎಲ್ಲಾರು ಪ್ರೈಸ್ ಮಾಡಿದ್ದೀರಾ ಇವು?
ಇವು ಇಲ್ಲಿ ಬಸವನಗುಡಿಲಿ ಇಪ್ಪತ್ತು ಗ್ರಾಮ್ ಬೆಳ್ಳಿ ಕೊಟ್ಟರು.
ಬಸವನಗುಡಿಲಿ ಮಾಡಿದರೆ.
ಹಾಂ, Bandur ಬಸವೇಶ್ವರನ ದೇವಸ್ಥಾನ ತಾವು.
ಇಲ್ಲಿ ಬನ್ನೂರ Bandur ಹತ್ರ
ಹಾಂ, ಬೇಬಿಗೆ ಒಯ್ದು ಸಮಾಧಾನ ಬೊಮ್ಮ ಅಂದ್ಬಿಟ್ಟು ಬೆಳ್ಳಿ ಫೋಟೋ ಕೊಟ್ಟರು.
ಬೆಳ್ಳಿ ಕೊಟ್ಟವರು. ಅಣ್ಣ ಇವಕ್ಕೆ ಮೇವು ಏನೇನು ಕೊಡ್ತೀರಾ ಅವಕ್ಕೆ?
ಇವಕ್ಕೆ ಒಣಹುಲ್ಲು ಒಣಹುಲ್ಲು, ಎಲೆ ಬೂಸ, ರವೆ ಬೂಸ, ಅಕ್ಕಿ ನುಚ್ಚು ಮತ್ತು ಹಾಲು, ಮೊಟ್ಟೆ
ಮೊಟ್ಟೆ. ಇವು ನೀವೇ ಕೂಟ ಮಾಡೋದಾ ಅಥವಾ ಕೂಟ ಮಾಡಿದ್ರೆ ತಂದಿರೋದಾ?
ತಗೊಂಡಿದ್ದೆ ಸರ್. ಕುಂಬಳಗೂಡು ಹತ್ರ ಅಲ್ಲಿ ಚುಂಚನಕುಪ್ಪೆ ಅಂತ ಅದ ದೊಡ್ಡಲ್ ಮರ, ಅಲ್ಲಿ ತಗೊಬಂದಿರೋದು.
ಹ್ಞೂ, ಅಂದರೆ ನೀವು ಕೂಟ ಮಾಡೋದಲ್ಲ.
ಇಲ್ಲ ಸರ್, ಅವ್ರು
ಅಂದರೆ ಈಗ ನೀವು ತರಬೇಕಿದ್ರೆ ಏನೇನು ನೋಡ್ತಂದ್ರಿ ಈ ಕಡ್ಸ್ಗಳ್ನ?
ಇವು ಸುಳಿ ಮತ್ತು ಕಾಲು, ಕಣ್ಣು ಎಲ್ಲ ಎರಡು ಮೂರು ಥರ ಸುಳಿ ಇರ್ತವೆ.
ಸುಳಿ,
ಅವೆಲ್ಲ ಪರೀಕ್ಷೆ ಮಾಡಿ ತಗೊಬರ್ಬೇಕು.
ಸುಳಿ ಎಲ್ಲ ನೋಡ್ತತ್ತೀರ.
ಎಲ್ಲ ಏನು ತಪ್ಪಿಲ್ಲ ಸರ್, ತಪ್ಪಿರ್ ಕಟ್ಟೋದಿಲ್ಲ.
ಸುಳಿ ತಪ್ಪಿರ ಕಟ್ಟಲ್ಲ,
ಇಲ್ಲಿದ್ರೆ ತಪ್ಪತ್ತದ, ಇಲ್ಲಿದ್ರೆ ತಪ್ಪತ್ತದ, ಇಲ್ಲಿದ್ರೆ ತಪ್ಪು, ಇಲ್ಲಿದ್ರೆ ಕೀಲು ಸುಳಿ, ಇಲ್ಲಿದ್ರೆ ಪರಕ್ ಸುಳಿ, ಅವೆಲ್ಲ ಯಾವೂ ಇಲ್ಲ ಸರ್.
ಅದ್ಯಾವುದು ಕಟ್ಟಲ್ಲ ನೀವು,
ಹಾಂ, ಹುಡುಕೆ ತರೋದು ಸರ್ ನಾವು.
ಹುಡ್ಕೆ ತರ್ತೀರ.
ಏ ಏ ಹಾಂ, ನಮ್ಮ ಸಿದ್ದರಾಜು, ಆಲ್ದಳ್ಳಿ, ಮಳವಳ್ಳಿ ತಾಲೂಕು.
ಅಣ್ಣ, ಇವು ನಿಮ್ಮ ನಿಮ್ಮವ ಕಡ್ಸಿವು? ನಿಮ್ಮ ಹೆಸರು ಅಣ್ಣ? ಸಿದ್ದರಾಜು. ಯಾವ ಊರು? ಆಲ್ದಳ್ಳಿ, ಮಳವಳ್ಳಿ ತಾಲೂಕು.
ಮಳವಳ್ಳಿ ತಾಲೂಕು.
ಇವು ಕಡ್ಸೆ ಎಷ್ಟಲ್ಲವೆ?
ಇವು ಎರಡಲ್ಲು.
ಎರಡಲ್ಲು.
ಹಾಂ, ಬೆಲೆ ಒಂದು ಅರವತ್ತು ಹೇಳ್ತಾರೆ.
ಬೆಲೆ ಏನು ಹೇಳ್ತಿದ್ರಿ ಇವು? ಒಂದು ಅರವತ್ತು.
ಹಾಂ,
ಅಂದರೆ ಇವಕ್ಕೆ ಮೇವೆಲ್ಲ ಏನೇನು ಕೊಡ್ತೀರಾ?
ಇವು ಹುಲ್ಲು ಮಾಮೂಲಿ ತಿಂಡಿ ಕೊಡ್ತೀವಿ, ಎಲ್ಲ ಬೂಸ, ರವೆ ಬೂಸ, ಅಕ್ಕಿ, ಜೋಳ ಇವೆಲ್ಲನ ಹಾಕ್ತೀವಿ.
ತಿಂಡಿ ಕೊಡ್ತೀರಾ. ಇವು ಇಲ್ಲಿ ಕಾಂಪಿಟೇಷನ್ಗೆ ಬಂದಿದ್ದೀರಾ ಅಥವಾ ಸೇಲ್ ಮಾಡೋಕ್ಕ?
ಇಲ್ಲ, ಕಾಂಪಿಟೇಷನ್ಗೆ ಬಂದಿವಿ.
ಕಾಂಪಿಟೇಷನ್ಗೆ ಬಂದಿದ್ದೀರಾ.
ಹಾಂ, ನಾವು ಹತ್ತಿರದಲ್ಲಿ ಒಂದು ಜಾತ್ರೆ ಆಯಿತು, ಅಲ್ಲಿ ಮೂರನೇ ಪ್ರೈಜ್ ಆಗಿದ್ದ.
ಮೂರನೇ ಪ್ರೈಸ್ ಆಯಿತಾ?
ಹಾಂ, ಮೂರನೇ ಪ್ರೈಜು ಬೆಳ್ಳಿ ಕೊಟ್ಟಿದ್ರು.
ಬೆಳ್ಳಿ.
ಹಾಂ, ಇಲ್ಲಿ ಚಿನ್ನ ಇಟ್ಟವ್ರೆ, ಚಿನ್ನ ಇಟ್ಟವ್ರೆ, ಅದು ಕಾಂಪಿಟೇಷನ್ಗೆ ಬಂದೀವಿ.
ಇಲ್ಲಿ ಚಿನ್ನ ಕೊಡ್ತಾರೆ.
ಏಯ್, ಮೇವು ಒಣ ಹುಲ್ಲು ಕೊಡ್ತೀವಿ, ಹಸಿದು ಜೋಳ ಕೊಡ್ತೀವಿ.
ಇವಕ್ಕೆ ಮೇವೆಲ್ಲ ಏನೇನು ಕೊಡ್ತೀರಾ? ಒಣಲ್ಲು, ಜೋಳ.
ಜೋಳ, ಹುಲ್ಲು ಎಲ್ಲನ.
Hallikar ಮಧ್ಯಮ ಅಣ್ಣ. ಇದು ಅಣ್ಣ ನಿಮ್ದಕ್ಕರು?
ಅದೇ. ಬೇಡ, ಅಲ್ಲಿ ಬೇಡ, ಬದಿಕೊಳ್ಳೋದು ಸುತ್ತ ಮಾಡಿಕೊಡು ಮಗನ.
ಏಯ್,
ಹ್ಞೂ, ಇದು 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 ಹಂಗೆ ಸಾಕು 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 ಹಂಗೆ.
ಆ ಕೆರೆಲಿ ಅಂತ ಅದು.
ಅಣ್ಣ, ನಿಮ್ಮ ಹೆಸರು?
ಮಾದೇಸ್ವಾಮಿ.
ಮಾದೇಸ್ವಾಮಿ. ಯಾವ ಊರಣ್ಣ?
ಬೀಡ್ನಳ್ಳಿ.
ಬೀಡ್ನಳ್ಳಿ. ಅಣ್ಣ, ಇವು ನಿಮ್ಮ ದನಗಳು ಎಷ್ಟಲ್ಲ ಇವು?
ಇವು ಎರಡಲ್ಲು.
ಎರಡಲ್ಲು. ಬೆಲೆ ಏನಾಗವೆ?
ಇದು ಎರಡೂವರೆ.
ಎರಡೂವರೆ ಲಕ್ಷ. ಅಂದರೆ ಇವಕ್ಕೆ ಮೇವೆಲ್ಲ ಏನೇನು ಕೊಡ್ತೀರಾ?
ನಾವು ಚಿನ್ನಿ ಪಿಡ್ಸು, ರವೆ ಬೂಸ, ಅಕ್ಕಿ ನುಚ್ಚು, ಕಡಲೆ ಒಟ್ಟು, ಎಲೆ ಬೂಸ.
ಆಮೇಲೆ ಮೇವು?
ಹುಲ್ಲು ಹುಲ್ಲು ಒಣ ಹುಲ್ಲು,
ಮೇವು ನೆಲ್ಲುಲ್ಲು.
ನೆಲ್ಲುಲ್ಲು.
ಹಾಂ.
ರಾಗಿ ಹುಲ್ಲು.
ಇವೆಲ್ಲಿ ಸೇಲಿಗೆ ಬಂದಿರೋದಾ ಅಥವಾ ಕಾಂಪಿಟೇಷನ್ಗೆ?
ಕಾಂಪಿಟೇಷನ್ ಪ್ರೈಸ್ಗೆ ಸೆಲೆಕ್ಷನ್.
ಪ್ರೈಸ್ಗೆ. ಅದು ಹಿಡ್ಕೊಳ್ಳಿ ಹಂಗೆ ಅದು.
ಕಡ್ಕೊ ಕಡ್ಕ ಈಗ
ಹಾಂ, ಬಾ ಬಾ ಏಯ್.
ನೀನೇ ಹಿಡ್ಕೊ.
ಅಂದರೆ ಅದರಲ್ಲಿ ಕೆಲಸ ಎಲ್ಲ ಮಾಡ್ತೀರಾ ಅಥವಾ ಸುಮ್ಮ ಶೋಕಿ ಎಲ್ಲ ಮಾಡ್ತೀರಾ?
ಆರಂಭ ಎಲ್ಲ ಮಾಡ್ತವೆ, ಎಲ್ಲ ಮಾಡ್ತವೆ.
ಕಾಂಪಿಟೇಷನ್ಗೂ ಶೋಕಿಗೂ ಮತ್ತು ಎಲ್ಲದಕ್ಕೂ.
ಸೋಕಿಗೆ ಆರಂಭ ಎಲ್ಲ.
ನೀವೆಲ್ಲಿ ತಂದಿದ್ದೀವು?
ನಾವು ಇಲ್ಲಿ ಬೂಪನಕೆರೆ, ಯಡಿಯೂರಪ್ಪ ಅವರು.
ಭೂಪನ್ಕೆರೆ.
ಕೆ ಆರ್ ಪೇಟೆ ಹತ್ರ ಬುಕ್ಕಂಕೆರೆ.
ಬೂಪನಕೆರೆ.
ಬೇರೆ ಎಲ್ಲಾರು ಪ್ರೈಸ್ ಮಾಡಿದಾವೆ ಇವು?
ಈ ಪ್ರೈಜ್ ಬೇಬಿಲಿ ಫಸ್ಟ್ ಪ್ರೈಜ್ ಚಿನ್ನ.
ಬೇಬಿಲ್ ಫಸ್ಟ್ ಪ್ಲೇಸು.
ಸೊ ಇಲ್ಲಿ ಬಂಡೂರಲ್ಲಿ ಬೆಳ್ಳಿ.
ಬಂಡೂರಲ್ಲಿ ಬೆಳ್ಳಿ ಪ್ರೈಸು.
ಬೆಳ್ಳಿ.
ಅದು ಬಿಟ್ರೆ ಬೇರೆ ಕಡೆ
ಬೇರೆ ಕಡೆ ಎಲ್ಲಿ ಅಲ್ಲಿ.
ಮೊಬೈಲ್. ಬಾ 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 ಬಾ.
ಇಲ್ಲ, ಏನಿಲ್ಲ.
ಅಣ್ಣ, ಇವು ದನ ಎಷ್ಟಲ್ಲ ಇವು?
ಈ ನಾಲ್ಕು.
ನಾಲ್ಕಲ್ಲು. ಅಣ್ಣ, ಇವಕ್ಕೆ ಎಷ್ಟು ಬೆಲೆ ಆಗಿರೋದು?
ಈಗ ಒಂದು ಐದು.
ಒಂದು ಐದು. ಅಂದರೆ ಇವಕ್ಕೆ ಮೇವು ಏನೇನು ಕೊಡ್ತೀರಾ?
ಇವಕ್ಕೂ ಅದೇ ತಿಂಡಿ, ಸೇಮ್ ತಿಂಡಿ.
ಸೇಮ್ ತಿಂಡಿ. ಅಂದರೆ ಇವರಲ್ಲೂ ಕೆಲಸ ಮಾಡ್ತೀರಾ?
ಇಲ್ಲಿ ಆರಂಭ. ಇದು ಫಲ ಕೊಡಿಸಿದ್ವಿ.
ಅದು ಇದಕ್ಕೆ ಫಲ ಕೊಡ್ಸಿದ್ದೀರಾ?
ಹ್ಞೂ.
ಎಲ್ಲಿ ಕೊಡ್ಸಿದ್ದೀರಾ?
ಅದು ಸಕಳಿ ಡಾಲಿ, ಸಕಳಿ ಮೈಸೂರು ಹತ್ರ, ಮೈಸೂರು ಹತ್ರ ಸಕಳಿ ಡಾಲಿ.
ಮೈಸೂರು ಹತ್ರ ಡಾಲಿ. ಎಷ್ಟು ತಿಂಗಳಾಗೈತೆ ಇದಕ್ಕೆ ಫಲ?
ಇದಕ್ಕೆ ಎರಡೂವರೆ ತಿಂಗಳು.
ಎರಡೂವರೆ ತಿಂಗಳು. ಸೇಲ್ ಏನಾರು ಮಾಡ್ತಿರೋದು?
ಸೇಲ್ ಮಾಡ್ತೀವಿ.
ಬೆಲೆ ಏನು ಹೇಳ್ತೀರಾ ಇದು?
ಇದು ಒಂದು ಐದು ಹೇಳ್ತಾ ಇದ್ದೀವಿ.
ಸಿಂಗಲ್ ಒಂದು ಐದು. ತೆನೆ ಆಗಿದೆ ಇದು?
ಹ್ಞೂ, ಫಲ
ಫಲ ಆಗಿದೆ. ಅದಕ್ಕೇನು ಕೊಡಿಸಿಲ್ಲ ಅದು?
ಅದು ಕೊಡಿಸಿಲ್ಲ ಇನ್ನೂ, ಅದು ಬಂದಿಲ್ಲ ಇನ್ನೂ. ಅದಕ್ಕೂ ಕೊಡಿಸ್ತೀವಿ.
ಕೊಡಿಸ್ತೀರಿ.
ಹಳ್ಳಿಕಾರಂದು ಕೊಡಿಸ್ಬೇಕು ಅಂತ ಮಾಡಿರೋದು.
ಹಾಂ, ನಿಮ್ಮ ನಂಬರ್ ಹೇಳಿ.
Mobile number.
Mobile number ನಮ್ಮ ಬಾಯಿಗೆ ಹೇಳಕ್ಕೆ ಬರೋದು.
ಇಲ್ಲಿ ಎಂಟು ಏಳು ಇದೆಲ್ಲಪ್ಪ ಮಾದೇಸ್ವಾಮಿ.
ಎಂಟು ಏಳು
ಏ ಇಲ್ಲಿ ಇದು ಕೊಡಿ ಮೇಲ್ಗಡೆ.
ಮೇಲ್ಗಡೆದು.
ಹ್ಞೂ, ಲಾಸ್ಟು ಒಂದು ಒಂದು ಐದು.
ಎಂಟು ಒಂಬತ್ತು ಏಳು ಸೊನ್ನೆ ಒಂಬತ್ತು ಎಂಟು ಎರಡು ಒಂದು ಒಂದು ಐದು.
ಹ್ಞೂ ಹ್ಞೂ.